ದೇವಸ್ಥಾನಕ್ಕೆ ಬಂದಿದ್ದೀವಿ, ದೇವ್ರ ಕೆಲಸ ಮಾಡೋಣ. ನಮಸ್ಕಾರ, ನಮಸ್ಕಾರ ಬಂಧುಗಳೇ. ವೇದಿಕೆಯಲ್ಲಿ ಇರುವಂತ ಎಲ್ಲ ನಮ್ಮ ಬಿ ಟಿ ರಾಜಶೇಖರ್ ಅವರು, ಶಾಸಕರು ಮುನ್ರಾಜ್ ಅವರು, ಅಶೋಕ್ ಅವರು, ನಾಗಭೂಷಣ್ ಅವರು, ವಿಶ್ವನಾಥ್ ಅವರು, ಶಾಂತಕುಮಾರ್ ಅವರು, ಮರಿಸ್ವಾಮಿ ಅವರು, ನಾಗಲಕ್ಷ್ಮಿ ಅವರು, ಪ್ರಭುರವರು, ಇನ್ನೆಲ್ಲ ಕೊಡಗೈ ದಾನಿಗಳೆಲ್ಲ ಇದ್ದಾರೆ, ಮುಖಂಡರುಗಳಿದ್ದಾರೆ, ಇಲ್ಲೆಲ್ಲ ಸಂಪಂಗಿಗಳು. ಹೌದು. ಸೊ ಎಲ್ಲರೂ ಕೂಡ ವೆಂಕಟೇಶ್ವರನ ದರ್ಶನ, ಪದ್ಮಾವತಿ ದರ್ಶನ, ರಾಮನ ದರ್ಶನ, ಆಂಜನೇಯ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಗೆಲ್ಲರೂ ಕೂಡ ರಾಜಕಾರಣಿಗಳಿಗೆ ಆ ದೇವರು ಎಷ್ಟು ಮುಖ್ಯನೋ ನೀವು ಕೂಡ ಜನನೂ ಅಷ್ಟೇ ಮುಖ್ಯ. ನಿಮಗೂ ಕೂಡ ಎಲ್ಲ ಒಂದು ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ನಮ್ಮ ಸ್ನೇಹಿತರು ಮಾತಾಡ್ಬೇಕು ಹೇಳಿದ್ರು, ಇದೊಂದು ಬಹಳ ಅದೇನು ಪವಿತ್ರ ಅಂತ ಪವಿತ್ರ ಸ್ಥಳ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಪವಿತ್ರ ಸ್ಥಳ ಆಗ್ಲಿಲ್ಲ ಅಂದ್ರೆ ನೀವು ದೇವಸ್ಥಾನನ ಕುಡ್ಸಕ್ ಆಗ್ತಿರ್ಲಿಲ್ಲ, ದೇವಸ್ಥಾನ ಮಾಡಕ್ ಆಗ್ತಿರ್ಲಿಲ್ಲ. ಅದಕ್ಕೆ ಪವಿತ್ರ ಸ್ಥಳನೇ ಇಲ್ಲ. ನಾನಿರುವುದಿಲ್ಲ, ನೀವಿರುವುದಿಲ್ಲ. ಆದ್ರೆ ಈ ಭಕ್ತರಿಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಸೊ ಹಂಗೆ ಈ ದೇವಾಲಯ ಶಾಶ್ವತವಾಗಿ ಇರ್ತದೆ. ಬೆಂಗಳೂರು ನಗರದ ಈ ಹೆಬ್ಬಗೆರೆಯಲ್ಲಿ ನಮ್ಮೆಲ್ಲ ಹಿರಿಯರು, ನಮ್ಮ ರಾಜಶೇಖರ್ ಅವರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ. ರಮೇಶ್ ಇರ್ಲಿಲ್ಲ ಅಂದ್ರೆ ಅವ್ರಿಗೆ ಅಸೆಂಬ್ಲಿ ಟಿಕೆಟ್ ಅವತ್ತಿನ ಕಾಲದಲ್ಲೇ ಸಿಕ್ಕೋದು. ಕಾರಣಾಂತರದಿಂದ ಆಗ್ಲಿಲ್ಲ, ನೋಡೋಣ ಮುಂದಕ್ಕೆ ಯಾರ ಯೋಗ ಏನಿದೆ ಅಂತ ಗೊತ್ತಿಲ್ಲ. ಇವತ್ತೆಲ್ಲ ಸೇರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ನೀವೆಲ್ಲ ದೇವಸ್ಥಾನಕ್ಕೆ ಏತಕ್ಕೆ ಹೋಗ್ತೀರಿ? ದೇವರಲ್ಲಿ ನಿಮ್ಮ ಕಷ್ಟ ಸುಖ ದುಃಖ ದುಮಾನಗಳನ್ನ ಹೇಳ್ಕೊಳ್ಳಿಕ್ಕೆ ಮಧ್ಯೆ ಒಬ್ಬ ಪೂಜಾರಿ ಇರ್ತಾನೆ. ಅವನು ಹೇಳಿಲ್ಲ ಅಂತಂದ್ರೆ ನೀವಾರ ಕೂತ್ಕೊಂಡು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ತೀರಿ. ನಿಮ್ಮ ವ್ಯವಹಾರ ನಿಮ್ಗೂ ದೇವ್ರಿಗೂ ಸಂಬಂಧ ಬೆಳೆಸುವಂತ ಸ್ಥಳವೇ ದೇವಾಲಯ.
ಸಂಗೆ ಇವತ್ತು ನೀವೆಲ್ಲ ವೆಂಕಟೇಶ್ವರ ಸ್ವಾಮಿ ಬಹಳ ಎತ್ತರವಾಗಿ ಪದ್ಮಾವತಿಗೆ, ವೆಂಕಟೇಶ್ವರ ಸ್ವಾಮಿಗೆ, ರಾಮಗೆಲ್ಲ ಕೂಡ ಬೆಳ್ಳಿಲಿ ಅಲಂಕಾರ ಕೂಡ ನೀವು ಮಾಡಿಸಿದ್ದೀರಿ. ಬಹಳ ಹಣ ಕೂಡ ಖರ್ಚು ಮಾಡಿದ್ದೀರಿ. ಒಂದು ಮಾತಿದೆ, ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ ಅಂತ. ಅಂದ್ರೆ ಮಾತು ಮಂಜುನಾಥನ ಮುಂದೆ ಏನಾದ್ರು ಮಾತು ಕೊಟ್ರೆ ಆ ಮಾತು ತಪ್ಸ್ಕೊಳಕ್ ಆಗಲ್ಲ. ಹಂಗೆ ತಿಮ್ಮಪ್ಪ ಅಷ್ಟೇ, ಅವ್ನು ಎಷ್ಟು ತಗೋಬೇಕು ತಗೋಬೇಕು ಅಂತ ಎಲ್ಲ ಈ ಕುಟುಂಬದವ್ರ ಹತ್ರ ಎಪ್ಪತ್ತೈದು ಪರ್ಸೆಂಟ್ ಅವ್ರ ಹತ್ರ ತಗೊಂಡ್ರೆ ಇಪ್ಪತ್ತೈದು ಪರ್ಸೆಂಟ್ ನಿಮ್ಮ ಹತ್ರ ತಗೊಂಡ್ರೆ ನೀವೆಲ್ಲ ಸಂಪಾದನೆ ಮಾಡಿ ಆ ದೇವ್ರಿಗೆ ಕೊಟ್ಬಿಟ್ಟಿದ್ದೀರಿ. ಆ ದೇವರು ವಾಪಸ್ಸು ವೆಂಕಟೇಶ್ವರ ಸ್ವಾಮಿ ಹಿಂಗಿರೋದಷ್ಟೇ, ಏನಿದ್ರು ಈಸ್ಕೊತಾ ಇರೋದು ಅಷ್ಟೇ. ಆ ತಾಯಿ ಪದ್ಮಾವತಿ ಆಶೀರ್ವಾದ ಮಾಡಲಿಕ್ಕೆ ಪಕ್ಕದಲ್ಲಿ ಕೂತಿದ್ದಾಳೆ. ಸೊ ಎಲ್ಲರೂ ಕೂಡ ದುಃಖವನ್ನ ದೂರ ಮಾಡುವಂತ ದೇವಿ ದುರ್ಗಾದೇವಿ. ಆ ದುರ್ಗಾದೇವಿ ಸ್ವರೂಪಿನೇ ಪದ್ಮಾವತಿ ಕೂಡ. ಸೊ ಹಂಗೆ ಇವತ್ತು ನಾನು ನೋಡಿದೆ, ರಾಜಶೇಖರ್ ಕುಟುಂಬದವರು ಎಲ್ಲ ನಮ್ಮ ಪುರುಷೋತ್ತಮ್ ಮತ್ತು ಏನು ನಾವೆಲ್ಲ ಈ ಕುಟುಂಬದವರು, ಕೃಷ್ಣಪ್ಪನವ್ರ ಕುಟುಂಬದವರು ಮತ್ತು ನಮ್ಮ ಅಶೋಕ್ ಕುಟುಂಬದವರು ಎಲ್ಲರೂ ಕೂಡ ಬಹಳ ಜನ ಎಲ್ಲ ಹೆಣ್ಣು ಮಕ್ಕಳೆಲ್ಲ ಇದ್ದಾರೆ. ಅವ್ರ ಮನೆ ಸ್ವಂತ ಕಾರ್ಯಕ್ರಮ ಅಂತೇಳಿ ಈ ದೇವಸ್ಥಾನದ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾರೆ ಅಂತ ಹೇಳಿದ್ರೆ ಈ ಭಾಗದ ಎಲ್ಲ ಭಕ್ತಾದಿಗಳು ಕೂಡ ನೆಮ್ಮದಿಯನ್ನ ಪಡ್ಕೊಳ್ಳುವಂತ ಒಂದು ಐತಿಹಾಸಿಕವಾದಂತ ಪವಿತ್ರದ ಸ್ಥಳದಲ್ಲಿ ಇವತ್ತು ನಿಮ್ಮನ್ನೆಲ್ಲ ಭೇಟಿ ಮಾಡುವಂತ ಒಂದು ನನಗೊಂದು ಭಾಗ್ಯ ಸಿಗ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಹೇಳಿ ಭಾವಿಸ್ಕೊಂಡಿದ್ದೇನೆ. ಬೆಂಗಳೂರು ನಗರ ಒಂದ್ ಕಾಲದಲ್ಲಿ ಕೆಂಪೇಗೌಡರು ಕಟ್ಟಿ ಬೌಂಡ್ರಿ ಹಾಕ್ಬಿಟ್ಟು ಬೆಳ್ಕೊಂಡು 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 ಹೋಗ್ತಾ ಇದೆ. ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಬದುಕಿಗೆ, ಉದ್ಯೋಗಕ್ಕೆ ಇವತ್ತು ಜನ ಬಂದು ಒಂದು ಕೋಟಿ ನಲವತ್ತು ಲಕ್ಷ ಜನ ಇಲ್ಲಿ ಸೇರ್ಕೊಂಡಿದ್ದಾರೆ. ಯಾರು ಕಳ್ಸಕ್ಕಾಗಲ್ಲ, ಎಲ್ಲರೂ ಕೂಡ ಈ ಬೆಂಗಳೂರು ಸ್ವೀಕಾರ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ಜನ ಕೂಡ ಅವರ ನೆಮ್ಮದಿಯ ಬದುಕಿಗೋಸ್ಕರ ಇವತ್ತು ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಾನು ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಬೆಳಗ್ಗೆ ತಾನೇ ನಮ್ಮ ರಾಮಲಿಂಗಾರೆಡ್ಡಿಯವರು, ಕೃಷ್ಣ ಬೈರೇಗೌಡರು ಎಲ್ಲ ಬಂದು ಹೋದ್ರು ಅಂತ ವಿಚಾರ ತಿಳಿತು, ಬಹಳ ಸಂತೋಷ. ಇವತ್ತು ಯಾರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ, ಆ ತಿರುಪತಿಯ ವೆಂಕಟೇಶ್ವರ ಸ್ವಾಮಿ ಅಲ್ಲ, ಇಲ್ಲಿರುವಂತ ವೆಂಕಟೇಶ್ವರ ಸ್ವಾಮಿ ವಿಷ್ಣುವ ಪ್ರತಿರೂಪ, ಆ ಪಾರ್ವತಿ ಪ್ರತಿರೂಪ, ತಾಯಿ ಪದ್ಮಾವತಿ, ರಾಮ, ಆಂಜನೇಯ ಎಲ್ಲ ಕೂಡ ಇಲ್ಲಿದ್ರು. ಇಲ್ಲಿ ಸೀತಾರಾಮ ಸೀತಾರಾಮ ಆಂಜನೇಯ ದೇವಸ್ಥಾನ ಕೂಡ ಪಕ್ಕದಲ್ಲಿದೆ. ರಾಮನ ಬಂಟ ರಾಮನ ತಂದೆ ದಶರಥ ಮಹಾರಾಜ, ಅವನ ದೇವಸ್ಥಾನ ಎಲ್ಲೂ ಇಲ್ಲ. ಆದ್ರೆ ರಾಮನ ಬಂಟ ಆಂಜನೇಯ ದೇವಸ್ಥಾನ ಇದೆ. ಯಾಕೆ ಅಂದ್ರೆ ಆಂಜನೇಯ ಒಬ್ಬ ಸೇವಕ, ಸಮಾಜ ಸೇವಕ. ಹಂಗೆ ಯಾರು ಸಮಾಜದಲ್ಲಿ ಸೇವೆ ಮಾಡ್ತಾರೆ, ಸಮಾಜದಲ್ಲಿ ಸಮಾಜ ಅದಕ್ಕೋಸ್ಕರ ಅದಕ್ಕೆಲ್ಲವೂ ಕೂಡ ಆಂಜನೇಯ ದೇವಸ್ಥಾನ ಎಲ್ಲ ಕಡೆನೂ ಚೆನ್ನಾಗಿ ಕಟ್ತಾ ಇದ್ದಾರೆ. ಹಾಗೆ ಇವತ್ತು ಸಮಾಜಕ್ಕೆ ಈ ಕುಟುಂಬದವರು ಸೇವೆ ಮಾಡಬೇಕು ಅಂತೇಳಿ ತನ್ನ ದುಡಿದಂತ ಹಣವನ್ನ ತನ್ನು ಧನ ಮನ ಸುಮಾರು ಏಳೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ಹೃದಯ ಶ್ರೀಮಂತಿಕೆಯಿಂದ ದುಡಿದು ಇವತ್ತು ನಾವಿರ್ತೇವೋ ಇಲ್ಲೋ ಈ ದೇವಸ್ಥಾನ ಜನರ ಕಲ್ಯಾಣಕ್ಕೋಸ್ಕರ ಇರಲಿ ಅಂತೇಳಿ ಮಾಡಿದ್ದಾರೆ. ನಾನು ಸರ್ಕಾರದ ಒಬ್ಬ ಉಪಮುಖ್ಯಮಂತ್ರಿಯಾಗಿ ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಶುಭವನ್ನು ಹಾರೈಸ್ತೇನೆ. ಇನ್ನು ಅವರಿಗೆ ಹೆಚ್ಚೇ ಆರೋಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ನೆಮ್ಮದಿ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ನಿಮ್ಗೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಇದನ್ನ ಯಾವ್ದೋ ಗೌರ್ಮೆಂಟ್ಗೆ ಅಂತ ಸೇರ್ಸಕ್ ಹೋಗ್ಬಿಡಿ, ಮುಜರಾಯಿಗೆಲ್ಲ ಸೇರ್ಸಕ್ ಹೋಗ್ಬಿಡಿ, ನೀವೇ ಮೇಂಟೈನ್ ಮಾಡ್ಬೇಕು. ಮುಜರಾಯಿ ಮಾಡಿದ್ರೆ ಎಲ್ಲೆಲ್ಲಿ ಹೋಗಿ ದುಡ್ಡು ಹೊಂಟೋಯ್ತದೆ.
ನಾನೇ ಅಧ್ಯಕ್ಷ.
ಇದು ನೀವೇ ಮಾಡಿ ಇದನ್ನ ಮಾಡಿ ಇದನ್ನ ಉಳಿಸ್ಕೊಂಡು ಯಾರು ದೇವಸ್ಥಾನ ದುಡ್ಡು ಯಾರನ್ನು ಪೋಲ್ ಮಾಡುದಿಲ್ಲ. ನಿಮ್ ಕುಟುಂಬದವರೇ ಈ ಜವಾಬ್ದಾರಿನ ವಹಿಸ್ಕೊಳ್ಳಿ, ಇದನ್ನ ನಡೆಸಿ. ಯಾರು ಇದಕ್ಕೆ ಸಹಾಯ ಮಾಡಿದ್ದಾರೆ ಅವರೆಲ್ಲ ಮುಂದೆ ವರೀಲಿ. ಇದು ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನು ಹತ್ತಾರು ಕೆಲಸಗಳನ್ನ ಈ ಸಂದರ್ಭದಲ್ಲಿ ಮಾಡಿ ನಾನು ನಿಮ್ ಜೊತೆ ಇದ್ದೀನಿ. ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರಿ. ಶುಭ ಹಾರೈಸಿ. ಬಹಳ ವಿಗ್ರಹ ಇರ್ಬೋದು, ದೇವಸ್ಥಾನ ಇರ್ಬೋದು, ದೇವರ ಅಲಂಕಾರ ಇರ್ಬೋದು, ಎಲ್ಲ ಬಹಳ ಸಂತೋಷದಿಂದ ಇವತ್ತು ಕಟ್ಟಿದ್ದಾರೆ. ನಮ್ಮ ಶಾಸಕರು ಹೇಳ್ದಂಗೆ ಇದಕ್ಕೊಂದು ಹೊಸ ರೂಪ ಈ ಭಾಗದಲ್ಲಿ ಈ ದೇವಸ್ಥಾನ ಕೊಡ್ತಾ ಇದೆ. ಬಹಳ ದೂರದಿಂದ ನಮ್ಮ ಸಿದ್ಧಗಂಗಾ ಶ್ರೀಗಳು ಬಂದು ಇದು ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಮಧ್ಯಮ ತಿರುಪತಿ ಅಂತ ಹೆಸರು ಇಟ್ಕೋದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬರ್ಲಿ ಅಪ್ಪಗೆರೆ ಯಾವ ಕೂಡ ಇದು ಬಹಳ ಶಾಶ್ವತವಾಗಿ ಈ ಭಾಗ ಬೆಳೀಲಿ ಅಂತ ಪ್ರಾರ್ಥಿಸಿ ನಿಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ಎಲ್ಲ ಗಣ್ಯರಿಗೆ, ದುಡಿದಂತ ಎಲ್ಲ ಶ್ರಮಿಕರಿಗೆ, ಯಾರು ಈ ದೇವಸ್ಥಾನದಲ್ಲಿ ಕೆಲಸ ಮಾಡಿದ್ದೀರಿ, ಯಾರು ಸಹಾಯ ಮಾಡಿದ್ದೀರಿ, ಯಾರು ಆಶೀರ್ವಾದ ಮಾಡಿದ್ದೀರಿ, ಬೆಳಗ್ಗೆ ಸಾಯಂಕಾಲ ದಾನ ಕೊಟ್ಟಿದ್ದೀರಿ, ನಿಮ್ಮೆಲ್ಲರಿಗೂ ಮತ್ತೆ ದೇವರು ಆ ಆಂಜನೇಯ ಇಂದ ಹಿಡಿದು ತಿರುಪತಿ ತಿಮ್ಮಪ್ಪ, ವೆಂಕಟೇಶ್ವರ, ಪದ್ಮಾವತಿ, ರಾಮ, ಇಲ್ಲಿರುವಂತ ಎಲ್ಲ ದೇವಸ್ಥಾನ, ವರಾಹಿ ದೇವಸ್ಥಾನ ಕೂಡ ಇತ್ತು. ಎಲ್ಲ ದೇವ ದೇವರುಗಳು ನಿಮ್ಗೆಲ್ಲರೂ ಕೂಡ ಮಂಗಳವನ್ನು ಉಂಟು ಮಾಡಿ ಕಾಪಾಡಲಿ ಅಂತೇಳಿ ನಾನು ಕೂಡ ಈ ನಮ್ಮ ವೆಂಕಟೇಶ್ವರನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.